ಶಿವಮೊಗ್ಗದಲ್ಲಿ karnataka rajya raitha sangha ಹಾಗೂ ಹಸಿರು ಸೇನೆ ವತಿಯಿಂದ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಲಾಯಿತು. ಪುರದಾಳ್ ಆಲದೇವರ ಹೊಸೂರು ಗ್ರಾಮದಲ್ಲಿ ರೈತ ಹನುಮಂತಪ್ಪ ದಾಸಣ್ಣನವರು ಜಮೀನಿನಲ್ಲಿ ಕೆಲಸ ಮಾಡುವಾಗ ಆನೆ ದಾಳಿಗೆ ತುತ್ತಾಗಿದ್ದು, ಇವರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಪುರದಾಳ್, ಬೇಳೂರು ಮತ್ತು ತಮಡಿಹಳ್ಳಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಆನೆಗಳು ಗುಂಪಾಗಿ ಬಂದು ಬೆಳೆ ನಾಶ ಮಾಡಿರುವುದಕ್ಕೆ ಪರಿಹಾರ ನೀಡಬೇಕು. ಆನೆಗಳನ್ನ ಗ್ರಾಮಗಳಿಗೆ, ರೈತರ ಹೊಲಗಳಿಗೆ ಬರದಂತೆ ತಡೆಯಬೇಕೆಂದು ಒತ್ತಾಯಿಸಲಾಯಿತು.
ರೈತ ಸಂಘ ಹಾಗೂ ಹಸಿರು ಸೇನೆ ಶಿವಮೊಗ್ಗ ಜಿಲ್ಲೆ ಈ ದಿವಸ ಇದೇ ದಿವಸ ಇದೇ ಮಾರ್ಗದಲ್ಲಿ ಸಾಗುತ್ತಾ ಸಾಲಗಾರನಲ್ಲ, ಆತ್ಮೀಯ ನಾಗರಿಕ ಬಂಧುಗಳೇ, ಕಾಡಾನೆ ದಾಳಿಯಿಂದ ಉಂಟಾಗಿರುವ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಆನೆ ತುಳಿತಕ್ಕೆ ಸಿಕ್ಕಂತ ರೈತರಿಗೆ, ಆನೆ ತುಳಿತದಿಂದ ಬೆಳೆ ಹಾನಿಯಾದ ರೈತರಿಗೆ ನಷ್ಟಕ್ಕೆ ಜಾಸ್ತಿ ಆಗಿದೆ.
ಇದ್ರು ನಮ್ಮ ಮನೆಯವರು. ಅವಾಗ ಆನೆ ದಾಳಿ ಮಾಡಿ ಮೃತಪಟ್ಟಾರ ನಮ್ಮ ಮನೆಯವರು. ಇಲ್ಲಿಂದ ಅಲ್ಲಿವರೆಗೂ ಏನು ಪರಿಹಾರ ಬಂದಿಲ್ಲ ರೀ. ನಾವು ದುಡಿಬೇಕು, ಉಣ್ಬೇಕು, ದುಡಿಯಾರ ಹೋಗ್ಬಿಟ್ರಿ ನಮ್ಮ ಮನೆಯವರು. ಅದಕ್ಕೆ ನಮಗೆ ಸರ್ಕಾರ ಏನು ಸವಲತ್ತು ಮಾಡಿಲ್ಲ ರೀ. ಇನ್ನೂ 4 ಮಕ್ಳು ಅದಾವೆ ರೀ, ಅವ್ನ ಓದಿಸ್ತಾ ಇದೀವಿ ರೀ ನಾವು. ನಮಗೇನು ಕಷ್ಟ ಅನ್ನೋದೇ ಕೇಳಿಲ್ಲ ರೀ ಯಾರು ಬಂದು.
ಜಮೀನು ಇದೆಯಾ?
ಜಮೀನು ಏನು ಹೇಳ್ತಾ ಇಲ್ಲ ರೀ ಅವರು. ಬರ್ತೈತಿ ಅಂತ ಹೇಳ್ತಾ ಇದಾರೆ ರೀ.
ಕೇಳಿದ್ರ ನೀವು ಅಧಿಕಾರಿಗಳಿಗೆ?
ಏನು ಕೇಳಿಲ್ಲ ರೀ.
ಕೇಳಿಲ್ವಾ?
ಇವರು ದೊಡ್ಡವರು ಹೋಗಿ ಬರ್ತಾ ಇದಾರೆ ರೀ. ಏನಂತಾರೆ ನಮ್ಗೆ ಗೊತ್ತಿಲ್ಲ.